ಒಂದು 10 ದಿನ ಒಳಗೆ ಹೋದ್ರೆ ಎಲ್ಲ ನಿಲ್ತೈತೆ. ನೀವು ಅದನ್ನ ನಿಲ್ಲಿಸಲಿಲ್ಲ ಅಂದ್ರೆ ಆಮೇಲೆ ಸರ್ ಅವ್ರು ಡ್ರಗ್ ತಗೊಂತಾರೆ ಆ ಮಟ್ಟಕ್ಕೆ. ನೀವು ಅಲ್ಲಿ ಸೈಕಲ್ ತಗೊಂಡು ಹೋಗ್ಬಿಡ್ತಾರೆ, ಪೆಟ್ರೋಲ್ ತಗೊಂಡು ಹೋಗ್ಬಿಡ್ತಾರೆ. ಒಂದು ಲಾರಿ ಕೆಟ್ಟು ನಿಂತ್ರ ಬೆಳಕರಿದಾಗ ಟೈರ್ ಇಲ್ಲ, ಟ್ಯೂಬ್ ಇಲ್ಲ, ಬ್ಯಾಟ್ರಿ ಇಲ್ಲ, ಏನಿಲ್ಲ, ಎಲ್ಲ ತಗೊಂಡು ಹೋಗ್ಬಿಟ್ಟು ಅವ್ರು ಯಾರು ತಗೊಂಡು ಹೋಗ್ಯಾರ ಅಂತ ಕೇಳಿ ನಮ್ಗೆ ರೊಕ್ಕ ಕೊಟ್ಟು ನಿಂದು ಒಳಗೆ ಕೊಡ್ತಂತ ಸಾಮಾನು ನಮಗೆ ಬೇಕಪ್ಪ ರೊಕ್ಕ ಈಗ. ಯಾಕಂದ್ರೆ ಅವ್ರು ಡ್ರಗ್ ಎಡಿಕ್ಟ್ ಆಗಿಬಿಟ್ಟಾವ, ಅವ್ರಿಗೆ ಆ ಇಂಜೆಕ್ಷನ್ ಸಿಗಲಿಲ್ಲ ಅಂದ್ರೆ ತಡ್ಪಡಿಸ್ತಾರೆ, ಆ ಮಟ್ಟಕ್ಕೆ ಹೋಗ್ಬಿಟ್ಟಾರೆ. ಆ ಡ್ರಗ್ ಅಡಿಕ್ಟ್ಗಳನ್ನು ನೀವು ಕಂಟ್ರೋಲ್ ಮಾಡಲಿಲ್ಲ ಅಂದರೆ ಸಮಾಜ ಸಂಪೂರ್ಣ ಹಾಳಾಗಿ ಹೋಗ್ತೈತಿ. ಇದ್ರ ಬಗ್ಗೆ ನಾವು ವಿರೂಪಾಕ್ಷ ಸಮಾಜದ ಹುಡುಗರು ಅವ್ರನ್ನ ಹೆಂಗೆ ಕಂಟ್ರೋಲ್ ಮಾಡ್ತೀವಿ ನೋಡ್ರಿ ಅಂತ ಅವರು ಅವ್ರ ತಂದೆ ತಾಯಿಗಳನ್ನ ನಾನು ಕರೆಸಿದ್ದೆ ಊರಾಗ, ಇವಾಗೆಲ್ಲ ಕಂಟ್ರೋಲ್ ಮಾಡ್ರು, ನೀವು ಬಿಟ್ರೆ ಹೆಂಗೆ ಹಿಂಗಂತ. ನಮ್ಮ ಕೈ ಮೀಗಿ ಹೋಗ್ಬಿಟ್ಟಾರೆ, ಅವ್ರು ಏನು ಮಾಡೋಕ್ಕಾಗೋದಿಲ್ಲ ಅನ್ನೋ ಪರಿಸ್ಥಿತಿ. ಇದನ್ನು ನೀವು ಫಸ್ಟ್ ಪ್ರಿಯಾರಿಟಿ ಮೇಲೆ ಕಂಟ್ರೋಲ್ ಮಾಡಿರಿ ಡ್ರಗ್ಸ್. ಯಾರೇ ಇರಲಿ ಮುಲಾಜಿಲ್ಲ, ನಾವ್ಯಾರೂ ಕೂಡ ವಿನಂತಿ ಮಾಡ್ತೀವಿ, ನಾವ್ಯಾರೂ ಫೋನ್ ಮಾಡೋದು ಬೇಡ. ಡ್ರಗ್ ವಿಷಯ ಇರಲಿ, ಯಾವುದೇ ವಿಷಯ ಇರಲಿ, ಅನೈತಿಕ ಸಂಬಂಧ ಇಂಥವು ಮಾಡೋರಿಗೆ ಯಾರು. ಈಗ RH ಕ್ಯಾಂಪಿನ ಬಗ್ಗೆ ಮಾತಾಡಿದ್ರು, ಅದು ಸತ್ಯ ಐತೆ. ನೀವು ಈ RH ಕ್ಯಾಂಪಿನ ತುಂಬ ಸಿಂಧನೂರು ಇರ್ತಾವೆ, ಎದಕ್ಕೆ ಹೋಗ್ತಾರ ಅವ್ರನ್ನೇನು ಹೊಲ ಇಲ್ಲ, ಮನೆ ಇಲ್ಲ, ಏನಿಲ್ಲ, ಅಲ್ಲಿ ಹೋಗಿ ಇಂಥ ಇವೆಲ್ಲ ನಿಮಗೆ ಏನು ಬೇಕು ಎಲ್ಲ ವ್ಯವಸ್ಥೆ ಸಿಗುತ್ತೆ. ಇವ್ರು ಎದಕ್ಕೆ ಹೋಗ್ತಾರ ಗೊತ್ತಿಲ್ಲ, ಎಲ್ಲರೂ ಅಲ್ಲೇ ಆ ಸೆಂಟ್ರ್ ಹೇಳ್ತಾರಲ್ಲ, ಆಕೆ ಕಾಲೇಜ್ ಅಂಟಿ ಬಾಗ್ಲಾಗದವ, ಅಲ್ಲಿ ಏನು ಈ ಸಾಯಂಕಾಲ ಆದಮೇಲೆ ಎಲ್ಲ ವಸ್ತು ಐತೆ. ಹಂಗಾಗಿ ಅಂಥವನ್ನ ನೀವು ಮೊದಲು ಕಂಟ್ರೋಲ್ ಮಾಡಿ. ಇವ್ರು ಎದಕ್ಕೆ ಹೋಗ್ತಾರೆ ಅಲ್ಲಿ? ಹೋಗಕ್ಕೆ ಏನೈತೆ? ಇಲ್ಲಿ ಅಂಗಡಿ ಇಲ್ಲ, ಊಟ ಮಾಡೋಕೆ ಅಂಗಡಿ ಇಲ್ಲ, ಇಲ್ಲ ಅಲ್ಲೇ ಐತೆ ಅಂಗಡಿ, ಅಲ್ಲಿಗೆ ಹೋಗ್ತಾರೆ ಆ ದಾಬಾಗಳಿಗೆ. ಆ ಕಡೆ ಒಂದು ಈ ಕಡೆ ಒಂದು ಅಂಥ ದಾಬಾಗಳಿತ್ತು ಅಂತಂದರೆ ನಿರ್ದಾಕ್ಷಿಣ್ಯ ಮಿಷನ್ ಎಲ್ಲ ಸುಡುಗಡೆ ಇಲ್ಲ, ಸುಮ್ಮನೆ ಹೋಗಿ ಹಾಕೊಂಡಾರೆ ದಾಬಾಗಳು. ಅಂಥ ದಾಬಾಗಳನ್ನು ನೀವು ತೆಗಿಸೋಕೆ ಹೋಗಿರಿ, ಅಲ್ಲಿಂದನೇ ಕಂಟ್ರೋಲ್ ಬರ್ತೈತಿ. ಇಲ್ಲ ಅಂತಂದ್ರೆ ಅಲ್ಲೆಲ್ಲ ಸಿಗ್ತೈತೆ ಅಂದ್ರೆ ಹೋಗ್ತಾರೆ ಅಲ್ಲಿ. ಅಲ್ಲಿ ಗಾಂಜಾ ಬೇಕು ಅವ್ರು ಹೇಳಿದ್ರೆ ಅದು ಸತ್ಯ ಐತದೆ, ಎಲ್ಲ ಸಿಗ್ತೈತೆ. ಗಾಂಜಾ ಸಪ್ಲೈ ಆಗದೆ ಅಲ್ಲಿಂದ ಸಪ್ಲೈ ಆಗ್ತೈತೆ ಅನ್ನೋದು ನಿಮಗೆ ಗೊತ್ತೈತೆ. ಮೊನ್ನೆ ಆಕ್ಸಿಡೆಂಟ್ ಆಗಿ ಆ ಹುಡುಗ ಮರ್ಡರ್ ಆಗಿರೋದಕ್ಕೆ ಏನಪ್ಪ ಅಂತ ಕೇಳಿದ್ರೆ ಲಿಂಕ್ ಅಲ್ಲಿದೆ, ಗಾಂಜಾದ ಲಿಂಕೇ ಬರ್ತೈತೆ. ಅದು ಇದರಿಂದನೇ ಅನಾಹುತಗಳಾಗ್ತವ. ಅದಕ್ಕೆ ಅದನ್ನ ಫಸ್ಟ್ ಕಂಟ್ರೋಲ್ ಮಾಡ್ರಿ. ಇಸ್ಪಟ್ ಆಡೋದು ಈಗಾಗಲೇ ಸದನದಾಗ ಯಾರನ್ನ ಅರೆಸ್ಟ್ ಮಾಡಿದ್ರೆ, ಯಾರನ್ನ ಒಳಗೆ ಹಾಕಿದ್ರೆ ಏನಾಗೈತೆ? ಇದು ಆಗ್ಲಿಲ್ಲ ಅಂದ್ರೆ ಏನಾಗ್ತೈತೆ ಅಂದ್ರೆ ಪೊಲೀಸರ ಭಯನೇ ಹೋಗ್ಬಿಟ್ಟೈತೆ. ಫ್ರೆಂಡ್ಲಿ ಪೊಲೀಸ್ ಇರ್ಬೇಕಂತ ನಾವು ಮಾತಾಡ್ತೀವಿ, ಆ ಫ್ರೆಂಡ್ಲಿ ಪೊಲೀಸ್ ಯಾವ ಮಟ್ಟಕ್ಕೆ ಹೋಗ್ತೈತೆ ಅನ್ನೋದು ಆಗ್ಬಾರ್ದಲ್ಲ. ಮಾಡ್ಕೊಂಡ್ರೆ ಇದೇ ಪರಿಸ್ಥಿತಿ ಆಗ್ತದೆ. ನೀವು ಸ್ಟ್ರಿಕ್ಟ್ ಆಗಿ ಮಾಡಿದರೆ ಎಲ್ಲವೂ ಕಂಟ್ರೋಲಿಗೆ ಬರ್ತೈತೆ. ನಿಮ್ಗೆ ಗೊತ್ತಿಲ್ಲ ಅನ್ನೋದಿಲ್ಲ, ನಿಮ್ಮವರು ಅದ್ರಾಗ ಇನ್ವಾಲ್ವ್ ಅದಾರ, ಅದನ್ನು ಹೇಳ್ಬಿಡ್ತೀನಿ ನಾನು. ಯಾರು ಆಡ್ತಾರ, ಯಾರು ಗಾಂಜಾ ಮಾರ್ತಾರ, ಅವ್ರು ಇವ್ರಿಗೆ ಅಕೌಂಟಿಗೆ ರೊಕ್ಕ ಹಾಕಿದ್ದನ್ನ ನಾನು SP ಕಳಿಸಿ ಏನು ಆ್ಯಕ್ಷನ್ ಆಗಿಲ್ಲ.
ಇದು ಪರಿಸ್ಥಿತಿ. ಇವ್ರು ಅವ್ರ ಅಕೌಂಟಿಗೆ ಟ್ರಾನ್ಸ್ಫರ್ ಆಗ್ಯಾವ ರೊಕ್ಕ, ಪೊಲೀಸರ ಅಕೌಂಟಿಗೆ. ಯಾವಾಗ ಯಾವಾಗ ಯಾರ್ಯಾರಿಂದ ಎಷ್ಟೆಷ್ಟು ಹೋಗ್ಯಾವ ಅಂತ. ಅಂತಂದ್ರೆ ನಾವು ಇನ್ವಾಲ್ವ್, ನೀವು ಇನ್ವಾಲ್ವ್, ಮ್ಯಾಗ್ಲೋರ್ ಇನ್ವಾಲ್ವ್ ಅಂದ್ರೆ ಮತ್ತೆ ಯಾಕೆ ಕಂಟ್ರೋಲ್ ಮಾಡುತ್ತೆ? ಸಮಾಜ ಹಾಳಾಗೋಗ್ಬಿಡ್ತೈತಿ. ಇದಕ್ಕೆ ನಿರ್ದಾಕ್ಷಿಣ್ಯವಾಗಿ ನೀವು ಕ್ರಮ ತಗೊಳ್ಳಿ. ನಾವು ಈಗ ಮೂರ್ನಾಲ್ಕು ಮಂದಿ ಫೋನ್ ಮಾಡ್ಬೋದು ಅಂತ ನಾವೇ ಹೇಳ್ತೀವಿ. ಎಲ್ಲರಿಗೂ ಕೈ ಮುಗಿದು ಯಾರೇ ನಮ್ಮ ಶಿಷ್ಯ ಇರ್ತಾನೋ ಇನ್ನೊಬ್ಬ ಶಿಷ್ಯ.